ಹೆಲೋ ಸ್ನೇಹಿತರೆ, biggboss ಕಡೆಯಿಂದ ಮಹತ್ವದ ಅಪ್ಡೇಟ್ ಒಂದನ್ನು ನೀಡಲಾಗಿದೆ. biggboss season 11ರ ಸ್ಪರ್ಧಿಗಳು ಯಾರೆಂದು ಒಂದು ದಿನ ಮೊದಲೇ ರಿವೀಲ್ ಮಾಡಲಾಗುತ್ತಿದೆ. ಸ್ನೇಹಿತರೆ, ಇದರಲ್ಲಿ ಮತ್ತೊಂದು ಟ್ವಿಸ್ಟ್ ಸಹ ನೀಡಲಾಗಿದೆ. ಅದೇನೆಂದರೆ, ಈ ಬಾರಿ ಬಿಗ್ ಬಾಸ್ನಲ್ಲಿ ಸ್ವರ್ಗ ನರಕ ಎಂಬ ಎರಡು ಕಾನ್ಸೆಪ್ಟ್ ಕೂಡ ಇದೆ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ 29ರಂದು ಸಂಜೆ 6 ಗಂಟೆಗೆ biggboss ಕನ್ನಡದ ಪ್ರೀಮಿಯರ್ ಸಂಚಿಕೆ ಪ್ರಸಾರವಾಗಲಿದೆ. ಅಂತ ಅಂದರೆ ಸೆಪ್ಟೆಂಬರ್ 28ರ ಸಂಜೆ, ಅಂದರೆ ಒಂದು ದಿನ ಮುಂಚೆಯೇ ರಾಜಾರಾಣಿ ಶೋದ ಗ್ರ್ಯಾಂಡ್ ಫಿನಾಲೆ ವೇಳೆ ಈ ಒಂದು biggboss 11ರ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಸ್ಪರ್ಧಿಸುವಂತಹ ಕೆಲ ಸ್ಪರ್ಧಿಗಳ ಹೆಸರನ್ನು ಸಹ ರಿವೀಲ್ ಮಾಡಲಾಗುತ್ತಿದೆ. ಆದರೆ ಈ ಸ್ಪರ್ಧಿಗಳ ಪೈಕಿ ಯಾರು ಸ್ವರ್ಗಕ್ಕೆ ಅಥವಾ ಯಾರು ನರಕಕ್ಕೆ ಹೋಗಬೇಕು ಎಂಬುದನ್ನು ವೀಕ್ಷಕರಿಗೆ ಬಿಟ್ಟಿದ್ದಾರೆ. ಅಂತಂದರೆ ವೀಕ್ಷಕರೇ ವೋಟ್ ಮಾಡಬೇಕಿದೆ. ವೀಕ್ಷಕರ ಈ ಒಂದು ವೋಟಿಂಗ್ ಆಧಾರದ ಮೇಲೆ ಸ್ಪರ್ಧಿಗಳು ಯಾವ ಯಾವ ಒಂದು ದಿಕ್ಕಿಗೆ ಹೋಗುತ್ತಾರೆಂದು ಕಾದು ನೋಡಬೇಕಿದೆ. ಸ್ವರ್ಗ ಅಥವಾ ನರಕ ಎರಡೂ ಸಹ ಪ್ರೇಕ್ಷಕರ ಕೈನಲ್ಲಿಯೇ ಇದೆ. ಆದ್ದರಿಂದ ವೀಕ್ಷಕರೆಲ್ಲರೂ ಕೂಡ ತಪ್ಪದೆ ವೋಟ್ ಮಾಡಿ.